ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಹಾದೇವಿ. ನಾನಿವತ್ತು ಕಡಲೆ ಹಿಟ್ಟನ್ನು ಉಪಯೋಗಿಸ್ದಲೇ ಬೋಂಡ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಂಡಿಯಲ್ಲಿ 1 ಕಪ್ ಮೈದಾ, 1 3/4 ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಕೊಂಡು ಅದನ್ನು ಬೆಚ್ಚಗೆ ಮಾಡ್ಕೊಳ್ಳೋಣ. ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ಬಿಸಿ ತಾಕಬೇಕಷ್ಟೇ, ಅದು ಫುಲ್ಲು ಅರೋಮ ಬರೋವಷ್ಟು ಬಿಸಿ ಮಾಡೋದೇನು ಬೇಡ. ಮತ್ತು ಅದನ್ನು ಇಟ್ಟಿದ ತಕ್ಷಣ ಕೈ ಆಡಿಸ್ತಾನೆ ಇರಬೇಕು, ಯಾಕೆ ಅಂದರೆ ಮೈದಾ ಹಾಕಿದ್ದೀವಲ್ಲ, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ ಮೈದಾ ಎಲ್ಲ, ಆವಾಗ ಚೆನ್ನಾಗಿ ಬರಲ್ಲ ಬೋಂಡ. ತಿರುಗಿಸ್ತಾನೆ ಇರಬೇಕು ಅದನ್ನು. ಸ್ವಲ್ಪ ಕೈಗೆ ಬಿಸಿ ಬಿಸಿಯಾಗಿದೆ ಅನಿಸಿದ್ರೆ ಸಾಕು. ಈಗ ಬಿಸಿಯಾಗಿದೆ, ತೆಗೆದಿಟ್ಕೊಳ್ಳೋಣ ಇದನ್ನು. 1 ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಉರಿತಾ ಉರಿತಾ ಅದು ಓಪನ್ ಆದರೂ ಸಿಪ್ಪೆ ಏನಿದೆ ಅದು ಓಪನ್ ಆಗ್ತಾ ಇರುತ್ತೆ. ಆವಾಗ ಫುಲ್ಲು ಹುರಿದಿದೆ ಅಂತ ಹೇಳ್ಬಿಟ್ಟು ಅದು ಫುಲ್ ರೆಡಿ ಆಗಿದೆ ಸಿಪ್ಪೆ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಆಗಿದೆ, ತೆಕ್ಕೊಳ್ಳೋಣ. ಫುಲ್ಲು ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ ನಾನು ಅದನ್ನು. ಒಂದು ಪಲ್ಸ್ ಅಷ್ಟೇ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಪಲ್ಸ್ ಬಂದರೆ ಸಾಕದು. ನೋಡಿ, ಇಷ್ಟಾಗಿದೆ. ಸ್ವಲ್ಪ ಪೌಡರ್ ಆಗಿದೆ, ಸ್ವಲ್ಪ ಹಾಗೇ ಇದೆ. ಚೆನ್ನಾಗಿರುತ್ತೆ ಇದು ಬೋಂಡ ತಿನ್ನುವಾಗ ಬಾಯಿಗೆ ಹಾಗಾಗೆ ಸಿಗ್ತಾ ಇರುತ್ತೆ ಇದು. ಬಿಸಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಮೈದಾ ಮತ್ತು ಚಿರೋಟಿ ರವೆ, ಅದ್ರೊಳಗೆ ಹಾಕ್ಕೊಳ್ಳೋಣ ಅದನ್ನು. ಅದ್ರ ಜೊತೆಗೆ ನಾನು ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಒಂದು ಹಸಿರು ಮೆಣಸಿನ್ಕಾಯಿ, ಇದೆಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಮೈದಾ ಎಷ್ಟು ತೊಗೊಂಡಿದ್ದೀವೋ ಅಷ್ಟೇ ಮೊಸರು ತೊಗೋಬೇಕಾಗುತ್ತೆ. ಇದು ಆಪ್ಷನಲ್ ನಿಮಗೆ. ನಾನು ಸ್ವಲ್ಪ ಬೇಕಿಂಗ್ ಸೋಡಾ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿಂಗ್ ಸೋಡಾ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಮೊಸರು ಹಾಕೋದೇನು ಬೇಡ. ನಾನು 1 ಕಪ್ ಮೊಸರು ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಸ್ವಲ್ಪ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು ಅದು ನಾವು ಮಿಕ್ಸ್ ಮಾಡ್ಕೊಳ್ಳೋದು. ಯಾಕೆಂದರೆ ನಾರ್ಮಲಾಗಿರಲಿ, ಯಾಕೆಂದರೆ ರವೆ ಅರಳುತ್ತಲ್ಲ, ಸ್ವಲ್ಪ ಒಂದು 5 ನಿಮಿಷ ಎತ್ತಿಟ್ಟರೆ ಅದಕ್ಕೇ. ನೋಡಿ, ಈಗ ಆಗಿದೆ. 5 ನಿಮಿಷ ಎತ್ತಿಟ್ಬಿಡೋಣ. 5 ನಿಮಿಷ ಆಗಿದೆ. ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಹಾಕ್ಕೊಳ್ಳೋಣ. ಅದು ಒಂದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಅದರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈಗ ಆಲ್ರೆಡಿ ಹಾಕಾಗಿದೆ. ಅದು ಸ್ವಲ್ಪ 1 ನಿಮಿಷ ಹಾಕ್ತಿದ್ದಂಗೆ ಹಾಕಿದ ತಕ್ಷಣ ತಿರುಗಿಸ್ಬಾರ್ದು ಅದನ್ನು. 1 ನಿಮಿಷ ಆದಮೇಲೆ ಅದನ್ನು ಒಂದೊಂದೇ ತೆಗೆದು ಹಾಕಬೇಕು. ನಾರ್ಮಲಾಗಿ ಬೋಂಡ ಎಲ್ಲ ಕಲಿಸ್ತೀವಲ್ಲ, ಆ ಥರ ಕಲಿಸ್ಬಾರ್ದು, ಪುಡಿ ಪುಡಿ ಆಗಿಬಿಡ್ತವೆ. ಒಂದೊಂದೇ ತೆಗೆದಾಕೋಬೇಕು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಮಾತ್ರ.
ಆಮೇಲೆ ಬೇಕಂದರೆ ಎಲ್ಲದನ್ನು ತೆಗಿಬೋದು. ಇದು ಸ್ವಲ್ಪ ಬೇಯೋಕ್ಕೆ ತುಂಬ ಹೊತ್ತು ತೊಗೊಳುತ್ತೆ ರವೆ ಅಲ್ವಾ, ಅದಕ್ಕೇ. ಆದರೆ ತುಂಬ ಹೆಲ್ತಿ ರೆಸಿಪಿ ಇದು. ಒಂದು ಸಲ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನನಗೆ. ನೋಡಿ ಈಗ ಆಗಿದೆ, ಈ ಕಲರ್ ಬರಬೇಕು. ಇಷ್ಟು ಬೇಯೋಕ್ಕೆ ಅರೌಂಡ್ ಒಂದು 3 to 4 minutes ತೊಗೊಂಡಿದೆ ಇದು. ತುಂಬ ಚೆನ್ನಾಗಿರುತ್ತೆ, ಮೇಲೆ ಎಲ್ಲ ತುಂಬ ತುಂಬ ಕ್ರಿಸ್ಪಿಯಾಗಿ ಬಂದಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ. ನೋಡಿ ಈಗ ನೆಕ್ಸ್ಟ್ ಬ್ಯಾಚ್ ಹಾಕೋತಾ ಇದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದರೂ ಹಾಕೋಬೋದು. ವಡ ಥರ ವಡ ಮಾಡ್ತೀವಲ್ಲ ಹಾಗೆ ತಟ್ಬಿಟ್ಟು ಬೇಕಾದರೂ ಹಾಕೋಬೋದು, ರೌಂಡಿಗೆ ಬೇಕಾದರೂ ಹಾಕೋಬೋದು. ರ್ಯಾಂಡಮಾಗಿ ಹಾಕ್ತಾಯಿದ್ದೀನಿ ನಾನು, ಶೇಪ್ ಏನಿಲ್ಲ, ಹಾಗೆ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಎತ್ತಿ ಎತ್ತಿ ಹಾಕ್ತಾಯಿದ್ದೀನಿ. ನೀವು ಯಾವ ಥರ ಬೇಕಂದ್ರೂ ಮಾಡ್ಕೋಬೋದು. ಇದನ್ನು ಒಂದು ನಿಮಿಷ ಹಾಗೆ ಬಿಟ್ಬಿಡಬೇಕು, ಆಮೇಲೆ ಅದನ್ನು ತಿರುಗಿಸ್ಕೋಬೇಕು. ಅದು ಒಂದೊಂದೇ ತಿರುಗಿಸ್ಕೋಬೇಕು. ನೋಡಿ ಈಗ ಸೆಕೆಂಡ್ ಬ್ಯಾಚ್ ಸಹ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರು. ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಕೆಚಪ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. Thank you for watching.